ನಾನು ಮೂರು ವಿಷಯಗಳನ್ನ ನಿಮ್ಗೆ ಹೇಳೋಕೆ ಇಷ್ಟಪಡ್ತೇನೆ. ಯಾವತ್ತಿಗೂ ಮನಸ್ಸಲ್ಲಿ ಸೋಲು ಬರಬಾರ್ದು. ಮನಸ್ಸಲ್ಲಿ ಅಯ್ಯೋ ನಮ್ಮ ಕಡೆಯಿಂದ ಏನಾಗುತ್ತೆ, ಅಯ್ಯೋ ನಮ್ಮ ಕಡೆಯಿಂದ ಏನಾಗುತ್ತೆ, ನಾವೆಲ್ಲ ಪಾಪ ಕಷ್ಟದಲ್ಲಿದ್ದವರು, ನಮಗೆಲ್ಲ ಅವಕಾಶಗಳಿಲ್ಲ ಅನ್ಬೇಡಿ ದಯವಿಟ್ಟು. ಅವಕಾಶಗಳು ಯಾರಿಗೂ ವಿಶೇಷವಾಗಿ ಇರೋದಿಲ್ಲ. ಯಾರೂ ತಟ್ಟೆಯಲ್ಲಿ ಹಾಕಿ ಕೊಡಲ್ಲ ಅವಕಾಶ ತಗೊಳ್ಳಿ ಅವಕಾಶ ತಗೊಳ್ಳಿ ಅಂತ. ನಾನು ಹಿಡ್ಕೊಂಬರ್ಬೇಕು ಅವಕಾಶ ಅವಕಾಶಗಳನ್ನು. ಒಬ್ಬ ಹುಡುಗನ ಬಗ್ಗೆ ಹೇಳ್ಬೇಕು ನಿಮಗೆ. ಕೇರಳದಲ್ಲಿ ಆ ಹುಡುಗನಿಗೆ ಬಡತನ ಅಂದ್ರೆ ನಂಬೋಕ್ ಸಾಧ್ಯ ಇಲ್ಲದಷ್ಟು ಬಡತನ. ತಂದೆ ಇಲ್ಲ, ತಾಯಿಗೆ ಯಾವಾಗಲೂ ಅನಾರೋಗ್ಯ ಅನಾರೋಗ್ಯ, ಹೇಳೋಕ್ಕಾಗಲ್ಲ. ಆ ಹುಡುಗ ಶಾಲೆಗೆ ಬರಬೇಕು. ಆ ಶಾಲೆಯಲ್ಲಿ ಮೊದಲನೇ ಪೀರಿಯಡ್ ಗಣಿತ. ಆ ಟೀಚರ್ ಬಹಳ ಸ್ಟ್ರಿಕ್ಟ್ ಟೀಚರ್ ಅವರು. ಸ್ವಲ್ಪ ತಡ ಮಾಡಿ ಬಂದ್ರೆ ಹೊರಗೆ ಹೋಗೋ ಅಂದ್ಬಿಡ್ತಿದ್ರು. ಈ ಹುಡುಗ ಓಡ್ಕೊಂಡು ಬಂದ ಶಾಲೆಗೆ ಒಂದು ದಿವಸ. ಶಾಲೆ ಕ್ಲಾಸ್ ಶುರು ಆಗ್ಬಿಟ್ಟಿದೆ, ಗಂಟೆ ಆಗಿದೆ. ಒಳಗಡೆ ಹೋದಾಗ ಟೀಚರ್ ಹೊರಗೆ ನಿಂತ್ಕೋ, ಒಳಗೆ ಬರಬೇಡ ಅಂದ್ರು. ಆ ಹುಡುಗ ಏನ್ ಮಾಡ್ತಾರೆ ಪಾಪ, ಆ ಕಿಟಕಿಯಲ್ಲಿ ನಿಂತ್ಕೊಂಡ ನಿಂತ್ಕೊಂಡೆ ಒಳಗೆ ಟೀಚರ್ ಏನ್ ಬೋರ್ಡ್ ಮೇಲೆ ಬರೀತಾರೆ ಬರ್ಕೋತಾ ಇದ್ದ ಡೈರಿಯಲ್ಲಿ, ಪುಸ್ತಕದಲ್ಲಿ. ಕ್ಲಾಸ್ ಮುಗಿದ್ಮೇಲೆ ಟೀಚರ್ ಹೊರಗಡೆ ಬಂದ್ರು. ಆ ಹುಡುಗನ್ ಕರೆದ್ರು, ಏನ್ ಬರ್ಕೊಂಡಿದ್ದಿ ತೋರ್ಸೋ ಅಂದ್ರು. ನೋಡಿದ್ರೆ ಮೇಷ್ಟ್ರಿಗೆ ಆಶ್ಚರ್ಯ ಆಯ್ತು, ಒಳಗಡೆ ಕೂತ್ಕೊಂಡೋಕ್ಕಿಂತ ಚೆನ್ನಾಗಿ ಬರ್ಕೊಂಡಿದ್ದಾನೆ ಹುಡುಗ. ಇಷ್ಟು ಆಸಕ್ತಿ ಇದೆಯಲ್ಲ ಹುಡುಗನಿಗೆ, ಯಾಕೋ ತಡ ಮಾಡಿ ಬರ್ತೀಯಲ್ಲ ದಿನ ನೀನ್ ಕ್ಲಾಸ್ಗೆ ಅಂತ ಕೇಳಿದ್ರು. ಆ ಹುಡುಗ ಅಳ್ತಾ ಹೇಳಿದ, ಸರ್ ನಮ್ಮ ಅಮ್ಮನಿಗೆ ಹೇಳೋಕೆ ಆಗಲ್ಲ ಸರ್, ನಮ್ಮನ್ನು ಯಾರೂ ಮುಟ್ಸ್ಕೊಳ್ಳಲ್ಲ ಸರ್, ನಾನು ಮೂರು ಮೈಲಿ ದೂರ ಇರೋ ಬಾವಿಗೆ ಹೋಗ್ಬಿಟ್ಟು ನೀರು ಎಳ್ಕೊಂಬರ್ಬೇಕು ಸರ್, ಬಂದು ಮನೇಲಿಟ್ಟು ಅಮ್ಮನಿಗೆ ಅಡಿಗೆ ಮಾಡಿ ಆಕೆಗಿಟ್ಟು ನಾನು ಡಬ್ಬ ತುಂಬ್ಕೊಂಡು ಓಡಿ ಬರ್ಬೇಕು ಸರ್, ನಮ್ಮ ಮನೆಯಿಂದ ಬಸ್ ಇಲ್ಲ, ಮೂರು ನಾಲ್ಕು ಕಿಲೋಮೀಟರ್ ದೂರ ಇದೆ ಮನೆ ನಂದು, ಓಡ್ಕೊಂಬರ್ತೀನಿ, ಹೀಗಾಗಿ ಒಂದಿಷ್ಟು ಲೇಟ್ ಆಗುತ್ತೆ ಸರ್ ಅಂದ. ಮೇಷ್ಟ್ರು ಬೆನ್ ತಟ್ಟಿದ್ರು, ಚಿಂತೆ ಮಾಡಬೇಡ ಕಣೋ, ನಾಳೆಯಿಂದ ಲೇಟಾಗಿ ಬಂದ್ರು ಒಳಗಡೆ ಬಂದು ಕೂತ್ಕೊ ನೀನು, ಆಮೇಲೆ ಶಾಲೆ ಬಿಟ್ಟ ಮೇಲೆ ನನ್ನ ಹತ್ರ ಕೂತ್ಕೋ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಾ ಹೇಳ್ಕೊಡ್ತೀನಿ ಅಂತ ವಿಶೇಷವಾಗಿ ಹೇಳ್ಕೊಟ್ರು ಹುಡುಗನಿಗೆ. ಆ ಹುಡುಗ ಬೆಳೆದ, ಕಾಲೇಜಿಗೆ ಹೋದ. ನಿಮಗೆಲ್ಲ ಗೊತ್ತಿದೆ I F S I F S ಅಂತಿದೆ, ಇಂಡಿಯನ್ ಫಾರಿನ್ ಸರ್ವಿಸ್ ಅಂತ. ಆ ಪರೀಕ್ಷೆ ಪಾಸಾದ, ಬುದ್ಧಿವಂತ ಅನ್ಸ್ಕೊಂಡ, ಅಮೇರಿಕೆಯಲ್ಲಿ ಭಾರತದ ರಾಯಭಾರಿಯಾದ, ಮುಂದೆ ಭಾರತದ ಉಪರಾಷ್ಟ್ರಪತಿಯಾದ, ಮುಂದೆ ಭಾರತದ ರಾಷ್ಟ್ರಪತಿ ಆದರು. ಯಾರು ಗೊತ್ತಾ? ಕೆ ಆರ್ ನಾರಾಯಣನ್. ಕೇಳಿದ್ದೀರಲ್ಲ ಗೊತ್ತಿಲ್ಲ, ಕೆ ಆರ್ ನಾರಾಯಣನ್. ಬಡತನದ ಬೆಂಕಿಯಲ್ಲಿ ಬಂದಂಥವ್ರು, ಬೆಂಕಿಯಲ್ಲಿ ಬೆಂದು ಬಂದಂಥವ್ರು. ಆದರೆ ಅವಕಾಶ ಇಲ್ಲ ಅಂತ ಕೈ ಕಟ್ಕೊಂಡು ಕೂಡ್ಲಿಲ್ಲ. ಅವಕಾಶಗಳನ್ನು ಯಾರೂ ಕೊಡೋದಿಲ್ಲ, ನಾವಾಗಿ ಹುಡ್ಕೋಬೇಕಾಗತ್ತೆ. ಆದ್ರಿಂದ ಒಂದು ತೀರ್ಮಾನ ಮಾಡ್ಕೊಳ್ಳಿ. ವಿವೇಕಾನಂದರು ಬಹಳ ಚಂದ ಹೇಳ್ತಾರೆ, ಪ್ರಪಂಚದ ಯಾವ ಶಕ್ತಿ ಕೂಡ ನಿಮಗೆ ಅರ್ಹತೆ ಇರೋದನ್ನು ತಪ್ಸೋಕ್ ಸಾಧ್ಯ ಇಲ್ಲ. ತಪ್ಪಿಸಿದ್ರೆ ಅರ್ಹತೆ ಬಳಸ್ಕೋಬೇಕು ಅಂತ ಅಷ್ಟೇನೆ. ಆದ್ರಿಂದ ಈ ಸಮಯವನ್ನು ಚೆನ್ನಾಗಿ ತಯಾರು ಮಾಡ್ಕೊಂಡು ಬಳಸ್ಕೊಳ್ಳಿ. ಇದು ಯಾರ ಜೀವನ?
ಜೀವನ ಯಾರ್ದು? ನಿಮ್ಮ ತಾನೇ? ಹೌದು. ಸ್ವಂತದ್ದೋ ಬಾಡಿಗೆದೋ? ಸ್ವಂತ ತಾನೇ ಜೀವನ. ಅದನ್ನು ಹುಷಾರಾಗಿರ್ಬೇಕಪ್ಪ ನಾವು. ನಮ್ಮ ಸ್ವಂತದ ಮನೆ ಅಂದ್ರೆ ಏನು ಮಾಡ್ತೀವಿ ಗೊತ್ತಾ? ಒಳ್ಳೆ ಬಣ್ಣ ಹಚ್ತೀವಿ, ಒಳ್ಳೆ ಚಿತ್ರ ಹಾಕ್ತೀವಿ ಮನೆಯಲ್ಲಿ. ಮನೆಯಲ್ಲಿ ಒಂಚೂರು ಕಸ ಇಡಲ್ಲ, ತೆಗೆದು ಹೊರಗೆ ಹಾಕ್ತೀವಿ ಅಲ್ವಾ? ಇದು ನಿಮ್ಮ ಜೀವನ ಅಂದ್ರೆ ಅದನ್ನು ಹಾಗೆ ಇಟ್ಕೋಬೇಕಲ್ವಾ? ಚಂದ ಇಟ್ಕೋಬೇಕು. ಒಳಗಿನ ಕಸ ತೆಗೆದು ಹೊರಗಡೆ ಹಾಕಬೇಕು. ನನಗಾಗೋಲ್ಲ ಅನ್ನುವಂಥ ಕಸ ಹೊರಗೆ ಹಾಕಬೇಕು. ಅಯ್ಯೋ ನನ್ನ ಕಡೆಯಿಂದ ಆದೀತೆ ಅಂತ ಅಪನಂಬಿಕೆಯನ್ನು ಹೊರಗೆ ಹಾಕಬೇಕು. ಅಯ್ಯೋ ನಮ್ಮಿಂದ ಏನಾದೀತು ಅಂತ ಪ್ರಶ್ನೆಗಳನ್ನು ಹೊರಗೆ ಹಾಕಬೇಕು. ನನಗಾಗಲಾರ್ದು ಏನು ಯಾರಿಗಾಗಬೇಕು ಅಂತ ಹಠ ಹಿಡಿದು ಕೂತ್ಕೊಳ್ಳಿ, ಯಾಕಾಗಲ್ಲ ನೋಡೋಣ. ದಯವಿಟ್ಟು ಈ ಇರೋ ಸಮಯವನ್ನ, ಪ್ರತಿ ಕ್ಷಣವನ್ನ ಚೆನ್ನಾಗಿ ಬಳಸಬೇಕು.